ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರದಲ್ಲಿ ಶುಗರ್ ಸಚಿವರು ಶಿವಾನಂದ ಪಾಟೀಲ್ಜಿ ಅವರಿಗೆ ಹಾಗೂ ಮಾನನೀಯ ಮುಖ್ಯಮಂತ್ರಿಗಳಿಗೆ ನಾವೊಂದು ನಿನ್ನೆ ಮನವಿ ಮಾಡಿಕೊಂಡಿದ್ವಿ. ಏನಂತ ಮನವಿ ಮಾಡಿದ್ವಿ ಅಂದರೆ, ಉದ್ದು, ಹೆಸರು, ತೊಗರಿ ಎಲ್ಲ ಹಾಳಾಗಿದೆ. ಆಗಲೇ ತಾವು ಸೈಂಟಿಫಿಕ್ವಾಗಿ agriculture department, horticulture department, revenue ಡಿಪಾರ್ಟ್ಮೆಂಟಿಂದ survey ಮಾಡಿದಿರಿ. NDRF team ಬಂದಿತ್ತು, ಇಲ್ಲೆಲ್ಲ ಅತಿವೃಷ್ಟಿ ಆಗಿದೆ ಅಂತ ಪರಿಗಣಿಸಿದ್ದಾರೆ. ಅದಕ್ಕೆ 5 ಗ್ಯಾರಂಟಿ ಸರ್ಕಾರ ಆಗಲೇ ಕೊಡ್ತಾ ಇದೆ. ಇದು 6ನೇ ಗ್ಯಾರಂಟಿ ಕೂಡ ಸರ್ಕಾರ ವಿಶೇಷ ಪ್ಯಾಕೇಜ್, ಸ್ಪೆಷಲ್ ಪ್ಯಾಕೇಜ್ 6ನೇ ಗ್ಯಾರಂಟಿ ರೈತರಿಗೆ ಅನುಕೂಲ ಆಗ್ತಕ್ಕಂಥದ್ದು ಬೀದರ್ ಜಿಲ್ಲೆಗೆ ಕೊಟ್ಟು ಈ ಸರಿ ಒಂದು 300 ರೂಪಾಯಿ ಪ್ರತಿ ಟನ್ಗೆ ಕೊಡಬೇಕಂತ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಪೂರ್ಣ ವಿಶ್ವಾಸ ಇದೆ. ಅವ್ರು ಈ ಸರಿ ಬೀದರ್ ಜಿಲ್ಲೆಗೆ ವಿಶೇಷ ಸ್ಪೆಷಲ್ ಪ್ಯಾಕೇಜನ್ನು ಮಾಡ್ತಾರಂತ ನನಗೆ ಪೂರ್ಣ ನಂಬಿಕೆ ಇದೆ. ಈ ಥರ 6ನೇ ಗ್ಯಾರಂಟಿ KKRDBಯಲ್ಲಿ ಒಂದು ಫಂಡ್ ಇದೆ. KKRDB ಮೂಲಕನೂ ತಾವು ಕೊಡಬೇಕು. ಯಾಕಂದರೆ ಈಗ ಫ್ಯಾಕ್ಟ್ರಿ ಮೇಲೆಲ್ಲ ಸಾಲ ಎಲ್ಲ ಹೊರೆ ಜಾಸ್ತಿ ಇದೆ. ಅದಕ್ಕೆ KKRDB through ನೀವು 300 ರೂಪಾಯಿ 6ನೇ ಗ್ಯಾರಂಟಿ ಅಂತ ಕೊಟ್ಟರು ಕೂಡ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಆಗ್ತದೆ. ದಯವಿಟ್ಟು ಸರ್ಕಾರ ಕೂಡ ಅದು ಮಾಡಬೇಕಂತೇಳಿ ನಾನು ಕಳ್ಕಳಿ ವಿನಂತಿ ಮಾಡ್ಕೊಂಡಿದ್ದೀವಿ. ಇಲ್ಲ, ಸರ್ಕಾರನೂ ಕೂಡ ಇಮಿಡಿಯೇಟಾಗಿ 6ನೇ ಗ್ಯಾರಂಟಿ ಅಂತ ಪರಿಗಣಿಸಿ KKRDBಯಿಂದ ಇಲ್ಲ ವಿಶೇಷ ಸ್ಪೆಷಲ್ ಪ್ಯಾಕೇಜ್ ಅಂತ ಒಂದು 300 ರೂಪಾಯಿ ಕೊಡಬೇಕಂತ ಕಳಕಳಿ ವಿನಂತಿ.
Uttar Karnatakanews, ಇದು ಕನ್ನಡದ ಉಸಿರು.